ನಮಸ್ತೆ, Yoga with Yogish ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಮ್ಮ ಇಂದಿನ ವಿಡಿಯೋ ಉಷ್ಟ್ರಾಸನ. ಮೊದಲಿಗೆ ಈ ಉಷ್ಟ್ರಾಸನದ ಲಾಭ ಏನಂತ ನೋಡುವ. ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಹಾಗೂ ನಮ್ಮ ರೀಪ್ರೊಡಕ್ಟಿವ್ ಸಿಸ್ಟಮ್, ಈ ಎರಡೂ ಸಿಸ್ಟಮನ್ನು ಇದು ಸಕ್ರಿಯಗೊಳಿಸ್ತದೆ. ಆದ್ದರಿಂದ ನಮ್ಮ ಡೈಜೆಷನ್ ಪವರ್ ಒಳ್ಳೆ ರೀತಿಯಲ್ಲಿ ಆಗ್ತದೆ ಹಾಗೂ ರೀಪ್ರೊಡಕ್ಟಿವ್ ಸಿಸ್ಟಮ್ ಆ್ಯಕ್ಟಿವ್ ಆಗೋದ್ರಿಂದ ಅದರಲ್ಲಿ ಉತ್ಪತ್ತಿಯಾಗುವ ಹಾರ್ಮೋನ್ಸನ್ನು ಒಳ್ಳೆ ರೀತಿಯಲ್ಲಿ ಉತ್ಪತ್ತಿ ಮಾಡ್ತದೆ. ಆದ್ದರಿಂದ ರೀಪ್ರೊಡಕ್ಟಿವ್ ಸಿಸ್ಟಮ್ನ ಕಾರ್ಯಕ್ಷಮತೆ ಒಳ್ಳೆ ರೀತಿಯಲ್ಲಿ ಆಗ್ತದೆ. ಎರಡನೇದಾಗಿ ನಮ್ಮ ಮೇರುದಂಡ ಹಾಗೂ ಬ್ಯಾಕ್ ಬೋನನ್ನು ಇದು ತುಂಬ ಫ್ಲೆಕ್ಸಿಬಲ್ ಆಗಿ ಇಡ್ತದೆ. ಮೂರು, ನಮ್ಮ ಕಬ್ಜ್ ಅಂದರೆ ಮಲಬದ್ಧತೆಯನ್ನು ಇದು ದೂರ ಮಾಡ್ತದೆ. ನಾಲ್ಕನೇದಾಗಿ ಬ್ಯಾಕ್ ಪೇನ್ ಮತ್ತು ಕಟಿವೇದನ ಅಂದರೆ ನಮ್ಮ ಸೊಂಟದ ಭಾಗದಲ್ಲಿ ತುಂಬ ಏನಾದರೂ ನೋವಿದ್ದರೆ ಇದನ್ನು ಸರಿ ಮಾಡಲಿಕ್ಕೆ ತುಂಬ ಉಪಯುಕ್ತ. ಮತ್ತು ನಿಮ್ಮ ಶೋಲ್ಡರ್ ಏನಾದರೂ ಮುಂದೆ ಬಾಗಿ ಇದ್ದರೆ ಅಥವಾ ನಿಮಗೆ ಏನಂತ ಕೂಬಡ್ಪನ್ನು ಹೇಳ್ತಾರೆ, ಗೂನು ಬೆನ್ನು, ಆ ರೀತಿಯ ಸಮಸ್ಯೆ ಇದ್ದರೆ ಅದನ್ನು ಸರಿ ಮಾಡಲಿಕ್ಕೆ ಇದು ಸಹಾಯ ಮಾಡ್ತದೆ. ಮತ್ತು ನಮ್ಮ ಶರೀರದ ಆಕೃತಿಯಲ್ಲಿ ಬದಲಾವಣೆ ಆಗಲಿಕ್ಕೆ ಇದು ತುಂಬ ಪ್ರಯೋಜನ. ನಮ್ಮ ಕುತ್ತಿಗೆಯ ಮೇಲು ಭಾಗಕ್ಕೆ ಒಳ್ಳೆಯ ರೀತಿಯ ಎಳೆತ ಸಿಗುವುದರಿಂದ ಈ ಭಾಗಕ್ಕೆ ಇದು ಶಕ್ತಿ ಕೊಡ್ತದೆ. ಹಾಗೂ ನಮ್ಮ thyroid ಗ್ರಂಥಿಗೆ ಒಳ್ಳೆ ರೀತಿಯ ಎಕ್ಸಸೈಸ್ ಸಿಗುವುದರಿಂದ thyroid ಸಮಸ್ಯೆಯನ್ನು ನಿಯಂತ್ರಿಸಲು ಇದು ತುಂಬ ಉಪಯುಕ್ತ. ಸ್ನೇಹಿತರೆ, ಅಸ್ತಮ, ಉಬ್ಬಸ ಅಂತ ನಾವೇನು ಹೇಳ್ತೇವೋ ಈ ಸಮಸ್ಯೆಯನ್ನು ನಿಯಂತ್ರಣ ಮಾಡಲಿಕ್ಕೆ, ಈ ಸಮಸ್ಯೆಯನ್ನು ನಿವಾರಿಸಲಿಕ್ಕೆ ಉಷ್ಟ್ರಾಸನ ತುಂಬ ಅತೀ ಮುಖ್ಯ. ಇದರಿಂದ ಅಸ್ತಮ ಸಮಸ್ಯೆ ಇರುವವರಿಗೆ ತುಂಬ ಲಾಭ ಸಿಗ್ತದೆ. ಹಾಗೂ ನಮ್ಮ ಲಂಗ್ಸ್ ಪವರ್ ಹೆಚ್ಚಿಗೆ ಮಾಡ್ತದೆ. ನಮ್ಮ ಭುಜ, ಹೊಟ್ಟೆ ಹಾಗೂ ನಮ್ಮ ಥೈಸ್ ಮಸಲ್ಸನ್ನು ಸ್ಟ್ರಾಂಗ್ ಮಾಡ್ತದೆ. ಇದು ಉಷ್ಟ್ರಾಸನದ ಬೆನಿಫಿಟ್. ನಾವೀಗ ಉಷ್ಟ್ರಾಸನವನ್ನು ಪ್ರಾಕ್ಟಿಕಲ್ ಆಗಿ ಅಭ್ಯಾಸ ಮಾಡುವ. ನಾನು ಯಾರಿಗೆ ಯೋಗ ಕಲಿಸ್ತೇನೋ ಅವ್ರು ಮಾಡಿ ತೋರಿಸ್ತಾರೆ, ಒಳ್ಳೆ ರೀತಿಯಲ್ಲಿ ಮಾಡಿದ್ದಾರೆ. ಅವ್ರು ಮಾಡಿದ ಪ್ರಾಕ್ಟಿಕಲನ್ನು ನಾನು ನಿಮಗಿಲ್ಲಿ ತೋರಿಸ್ತೇನೆ.
हाँ, एक एक हाथ से हाथ क्रॉस लेके जाएंगे। हाँ, ऊपर हथेली को देखना है। कमर को आगे पुश करो जितना हो सकता है। हाँ, आराम से ऊपर, दूसरी साइड हाथ क्रॉस, ऊपर हथेली को देखिए। आराम से ऊपर। अब दोनों हाथ पीछे लेके जाना है। पहले एक एक हाथ, एक हाथ पीछे, सेम लेग सेम हैंड। कमर को आगे पुश कीजिए, सिर को पीछे छोड़ दीजिए। सांस नॉर्मल चलने दो। आराम से एक एक हाथ को ऊपर लाइए, आराम से बैठ जाओ।
ಸ್ನೇಹಿತರೆ, ಇದರ ಲಿಮಿಟೇಷನ್ ನೋಡುವ, ಅಂದರೆ ಯಾರೆಲ್ಲ ಈ ಆಸನ ಮಾಡಬಾರ್ದು ಅದನ್ನು ಮುಖ್ಯವಾಗಿ ನೋಡುವ. ಮೊದಲಿಗೆ ಯಾರಿಗೆ ಬ್ಯಾಕ್ ಬೋನ್ನಲ್ಲಿ, ಬ್ಯಾಕ್ ವರ್ಟಿಬ್ರಾದಲ್ಲಿ ಗ್ಯಾಪ್ ಕಮ್ಮಿ ಇದೆಯೋ ಅವರು ಈ ಆಸನ ಮಾಡಬಾರ್ದು. ಎರಡನೇದಾಗಿ ಯಾರಿಗೆ ಹೊಟ್ಟೆಗೂ ಸಮಸ್ಯೆ ಇದ್ದರೆ ಅವರು ಈ ಆಸನ ಮಾಡಬಾರ್ದು. ನಿಮಗೆ ಕಟಿವಾತ ಅಂದರೆ ಈ ಭಾಗದಲ್ಲಿ ವಾತದ ಸಮಸ್ಯೆಯಿಂದ ಈ ಭಾಗ ತುಂಬ ಸ್ಟಿಫ್ ಆಗಿದ್ದರೆ ಅವರು ಯಾರಾದರೂ ವಿಶೇಷಜ್ಞರ ಹತ್ರ ಪರಾಮರ್ಶೆ ಮಾಡಿ ಈ ಆಸನವನ್ನು ಅಭ್ಯಾಸ ಮಾಡ್ಬೋದು. ನಿಮಗೆ ಹೊಟ್ಟೆಯ ಸರ್ಜರಿ ಆಗಿದ್ದರೆ ಮಿನಿಮಮ್ 3 ತಿಂಗಳು ನೀವು ಮಾಡಬಾರ್ದು. ಯಾರಿಗಾದರೂ ಗ್ರೋಯಿನ್ ಹರ್ನಿಯಾ ಇದ್ದರೆ, ಈ ಭಾಗದಲ್ಲಿ ಹರ್ನಿಯಾ ಆಗಿದ್ದರೆ ನೀವು ಈ ಆಸನವನ್ನು ಮಾಡಬಾರ್ದು. ಹಾಗೆ ಕಾರ್ಡಿಯಾಕ್ ಸಮಸ್ಯೆ ಇದ್ದರೆ, ಹಾರ್ಟ್ ಸಮಸ್ಯೆ ಇದ್ದರೆ ಈ ಆಸನವನ್ನು ನೀವು ಮಾಡಬಾರ್ದು. ಸ್ನೇಹಿತರೆ, ಈ ಆಸನವನ್ನು ಅಭ್ಯಾಸ ಮಾಡಿ, ಇದರಿಂದ ಸಿಗುವ ಲಾಭವನ್ನು ನೀವು ಪಡೆದುಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ನಾವು ಭೇಟಿಯಾಗುವ. ನಮಸ್ಕಾರ.